ರಾಜ್ಯದಲ್ಲಿ ನೀರಿಗಾಗಿ ಸಾಕಷ್ಟು ಸಮಸ್ಯೆ ಆಗಿದೆ. ರೈತರು ಅಥವಾ ನೀರಿನ ಕುಡಿಯೋದಕ್ಕಾಗಿ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರಾಜ್ಯದಲ್ಲಿ ಜಲಕ್ಷಾಮಕ್ಕೆ ಕರುನಾಡಿನ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ತಮಿಳುನಾಡಿಗೆ ಕಾವೇರಿ ನೀರು ಬಿಡುಗಡೆ ಆಗಿರುವಂಥ ಹಿನ್ನೆಲೆಯಲ್ಲಿ ಈಗ ವಿರೋಧ ವ್ಯಕ್ತ ಆಗಿರುವಂಥ ಮಂಡ್ಯ ಶ್ರೀರಂಗಪಟ್ಟಣದಲ್ಲಿ ನದಿಗಿಳಿದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಭೂಮಿತಾಯಿ ಹೋರಾಟ ಸಮಿತಿಯಿಂದ ಆಗಿರುವಂಥ ಹೋರಾಟ ಪ್ರತಿಭಟನೆ ಇದು. ಸೊ ಬೇಸಿಗೆ ಆರಂಭ ಆಗ್ತಾ ಇದೆ, ಆರಂಭದಲ್ಲೇ ಈ ರೀತಿಯ ಸಮಸ್ಯೆ ಇದೆ ಅಂತೇಳಿ. ಸೊ ಯಾವುದೇ ಕಾರಣಕ್ಕೂ ಕಾವೇರಿ ನೀರನ್ನ ತಮಿಳುನಾಡಿಗೆ ಬಿಡಬಾರ್ದು ಅಂತೇಳಿ ಪ್ರತಿಭಟನೆಯನ್ನ ಮಾಡಿರುವಂಥದ್ದು ನೋಡ್ತಾ ಇದ್ರಿ. ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ನದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸೊ ಭೂಮಿ ತಾಯಿ ಹೋರಾಟದ ಸಮಿತಿಯಿಂದ ಆಗಿರುವಂಥ ಹೋರಾಟ ಇದು. ರೈತ ನಾಯಕ ನಂಜುಂಡೇಗೌಡ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಜನ ಜಾನುವಾರುಗಳೇ ಕುಡಿಯಲು ಎಲ್ಲ ನಾಲೆಗಳಿಗೂ ನೀರು, ಎಲ್ಲ ನಾಲೆಗಳಿಗೂ ನೀರು, ಎಲ್ಲ ನಾಲೆಗಳಿಗೂ ನೀರು. ಅಯೋಗ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಅಯೋಗ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಅಯೋಗ್ಯ ಡಿ ಕೆ ಶಿವಕುಮಾರ್ಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ. ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅಯೋಗ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಬೇಕೇ ಬೇಕು, ಬೇಕೇ ಬೇಕು. ಮಂಡ್ಯ ಜಿಲ್ಲೆ ರೈತರ
ಆಗ್ಬೋದು. ತಮಿಳ್ನಾಡಿನಲ್ಲೇ ಕುಡಿಯೋ ನೀರಿದ್ರೆ ಅದಕ್ಕೂ ಬಿಡಬೇಕು ಅಂತ ಹೇಳಂತಾರೆ ನಾವು. ಆದ್ರೆ ಇವತ್ತು ನೀರು ಬಿಡ್ತಿರೋಂಥದ್ದು ಐದು ಸಾವಿರ ಕ್ಯೂಸೆಸ್ಗೂ ಜಾಸ್ತಿ ನೀರಿದೆ. ಈ ನೀರು ಬೆಂಗಳೂರಿನ ಮೂರು ಹಂತದಲ್ಲಿ ಬೆಂಗಳೂರಿಗೆ ನೀರು ತೊರೆಕಾಡಿನಿಂದ ನೀರು ಹೋಗಿರೋದು. ಒಂದು ಸಾವಿರ ಕ್ಯೂಸೆಸ್ ನೀರು ಸಾಕು. ಒಂದು ಸಾವಿರ ಕ್ಯೂಸೆಸ್ ನೀರು ಬೇಕಾದಂಥದಕ್ಕೆ ಈಗ ಐದು ಸಾವಿರ ಬಿಟ್ಟು ಬಹಳಷ್ಟು ನಮ್ಗೆ ಅನ್ಯಾಯ ಮಾಡಿದ್ದಾರೆ ಈ ಭಾಗದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.